Hi friends, welcome to Kannada moral stories. ಎಲ್ಲರ ಮುಂದೆ ಅವಮಾನವಾಗುತ್ತದೆ ಎಂದು ಅವರು ತುಂಬ ಹೆದರಿಕೊಂಡಿದ್ದರು. ಎಲ್ಲಿ ತಮ್ಮ ಅಳಿಯ ಮಗಳು ಮಾಡಿದ್ದನ್ನು ಎಲ್ಲರ ಮುಂದೆ ಹೇಳುತ್ತಾನೋ ಎಂದು ಮತ್ತು ತಮ್ಮ ಅಳಿಯನನ್ನು ಯಾವ ರೀತಿ ಸಮಾಧಾನ ಮಾಡಬೇಕೆಂದು ಅವರಿಗೆ ಅರ್ಥವಾಗಲಿಲ್ಲ. ನರೇಶ್ನ ದೂರದ ಸಂಬಂಧಿಗಳು ಬಂದು ನಡೆದದ್ದೇನೋ ನಡೆದು ಹೋಯಿತು, ಮಗುವಿನೊಂದಿಗೆ ನಿಮ್ಮ ಅತ್ತೆ ಮನೆಯಲ್ಲಿಯೇ ಇದ್ದು ಬಿಡು ಎಂದು ಹೇಳುತ್ತಾರೆ. ಅದಕ್ಕೆ ನರೇಶ್ ಒಪ್ಪುವುದಿಲ್ಲ. ಇಷ್ಟು ಸಣ್ಣ ಮಗುವಿದೆ, ಆ ಮಗುವನ್ನು ಕರೆದುಕೊಂಡು ಎಲ್ಲಿ ಹೋಗುತ್ತೀಯಾ ನರೇಶ್? ನಾನು ಯಾರ ಮೇಲೆಯೂ ಆಧಾರವಾಗಿರುವುದಿಲ್ಲ. ಮಗುವನ್ನು ತೆಗೆದುಕೊಂಡು ಹೊರಟು ಹೋದ ನರೇಶ್. ರಂಗನಾಥ್ ಮತ್ತು ನರೇಶ್ ಅವರ ಮನೆಗೆ ಬಹಳ ದೂರವೇನೂ ಇರಲಿಲ್ಲ. ಆದ್ದರಿಂದ ಪ್ರತಿದಿನ ಅಳಿಯ ಮತ್ತು ಮೊಮ್ಮಗನನ್ನು ನೋಡಿಕೊಂಡು ಬರುತ್ತಿದ್ದರು. ಕ್ರಮೇಣ ವಾರಕ್ಕೆ ಒಂದು ಸಾರಿ, ನಂತರ ತಿಂಗಳಿಗೆ ಒಂದು ಸಾರಿ ಹೋಗತೊಡಗಿದರು. ನಂತರ ಒಂದು ದಿನ ಅಳಿಯ ಹಾಗೂ ಮೊಮ್ಮಗುವನ್ನು ನೋಡಿ ತುಂಬ ದಿನಗಳಾಯಿತು, ಏನು ಕಷ್ಟಪಡುತ್ತಿದ್ದಾರೋ ಏನೋ ಎಂದು ಅಳಿಯನನ್ನು ನೋಡಲು ಮನೆಗೆ ಹೋದರು. ಆಗ ಅಳಿಯ ತುಂಬ ಜ್ವರದಿಂದ ಮಂಚದ ಮೇಲಿದ್ದರು. ಔಷಧಿ ಕೂಡ ತೆಗೆದುಕೊಂಡಿರಲಿಲ್ಲ. ರಂಗನಾಥ್ಗೆ ತುಂಬ ಗಾಬರಿ. ಹೋಗಿ ನೋಡಿದಾಗ ಜ್ವರ ತುಂಬ ಜಾಸ್ತಿ ಇತ್ತು. ಮನೆ ಕೆಲಸದವಳು ಕೂಡ ರಜೆ ಹಾಕಿದ್ದಳು. ತಕ್ಷಣ ಡಾಕ್ಟರನ್ನು ಕರೆಸಿ ಚಿಕಿತ್ಸೆ ಕೊಡಿಸಿದರು. ಡಾಕ್ಟರ್ ಹೇಳುತ್ತಾರೆ, ಅವರಿಗೆ ವೈರಲ್ ಫೀವರ್, ಹತ್ತಿರ ಇದ್ದು ಚೆನ್ನಾಗಿ ನೋಡಿಕೊಳ್ಳಿ. ನಂತರ ಅತ್ತೆ ಮತ್ತು ಮಾವ ಅಳಿಯನನ್ನು ಚೆನ್ನಾಗಿ ನೋಡಿಕೊಂಡರು. ಅತ್ತೆ ಮತ್ತು ಮಾವ ಇಬ್ಬರಿಗೂ ಅಳಿಯನ ಪರಿಸ್ಥಿತಿ ಕಂಡು ತುಂಬ ನೋವಾಯಿತು. ನಂತರ ನರೇಶ್ ಹುಷಾರಾದ ಮೇಲೆ ಅತ್ತೆ ಮಾವನಿಗೆ ಹೀಗೆ ಹೇಳಿದ, ನಾನು ಮಗುವನ್ನು ನೋಡಿಕೊಳ್ಳಲು ಕೇರ್ ಟೇಕರ್ ನೇಮಿಸುತ್ತೇನೆ, ನೀವೇನೂ ಚಿಂತೆ ಮಾಡಬೇಡಿ, ನೀವು ಇನ್ನೂ ಹೋಗಿ ಬನ್ನಿ ಎಂದು. ಮನೆಗೆ ಬಂದ ರಂಗನಾಥ್ ಮತ್ತು ಶಾರದಾ ಮಗನನ್ನು ಕರೆದು ಮಾತನಾಡಿದರು. ಅಳಿಯನ ಅವಸ್ಥೆ ನೋಡಲಾಗುತ್ತಿಲ್ಲ, ಅದಕ್ಕೆ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ನಮ್ಮ ಚಿಕ್ಕ ಮಗಳು ಸಾನ್ವಿಯನ್ನು ಅಳಿಯನಿಗೆ ಕೊಟ್ಟು ಮದುವೆ ಮಾಡಿದರೆ ಹೇಗೆ ಎಂದು ಮಗನನ್ನು ಕೇಳಿದರು. ಆಗ ಆನಂದ್ ಕೂಡ ತಂಗಿಯನ್ನು ಕೊಟ್ಟು ಮದುವೆ ಮಾಡಲು ಒಪ್ಪಿಕೊಂಡ. ಆದರೆ ಒಂದು ಮಾತು ಸಾನ್ವಿಯನ್ನು ಕೇಳಿದರೆ ಆಯಿತು ಎಂದು ಸಾನ್ವಿಯನ್ನು ಕರೆದರು. ನಾನು ನಿನ್ನನ್ನು ಭಾವನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೇವೆ, ನಿನಗೆ ಒಪ್ಪಿಗೆಯಾ ಎಂದಾಗ ಭಾವನಿಗ ಎಂದಳು ಸಾನ್ವಿ. ಏಕೆ, ಅವರಿಗೇನು ಕಮ್ಮಿಯಾಗಿದೆ? ಗೌರ್ಮೆಂಟ್ ಕೆಲಸ, ಮನೆ, ಆಸ್ತಿ ಪಾಸ್ತಿ ಎಲ್ಲವೂ ಇದೆ. ನಿನಗಿಂತ ನಾಲ್ಕು ಐದು ವರ್ಷ ದೊಡ್ಡವರು ಇರಬಹುದು ಅಷ್ಟೇ. ನಿನ್ನ ಅಕ್ಕನನ್ನು ಮದುವೆಯಾಗಲು ಭಾವ ಬಂದಾಗ ನಮ್ಮ ಹತ್ತಿರ ಏನೂ ಇರಲಿಲ್ಲ. ಅವರು ಒಂದು ರೂಪಾಯಿ ವರದಕ್ಷಿಣೆ ತೆಗೆದುಕೊಳ್ಳದೆ ಅಕ್ಕನನ್ನು ಮದುವೆ ಮಾಡಿಕೊಂಡರು. ಅಳಿಯ ಎಷ್ಟು ಒಳ್ಳೆಯವರು ನಮಗೆ ಮಾತ್ರ ಗೊತ್ತು, ಮತ್ತೆ ಎಲ್ಲಿ ಹುಡುಕಿದರೂ ಅಂತಹ ಹುಡುಗ ಸಿಗುವುದಿಲ್ಲ ಎಂದು ಸಾನ್ವಿಗೆ ಬುದ್ಧಿ ಹೇಳಿದರು. ಆಗ ಸಾನ್ವಿ ಕೂಡ ತಂದೆ ತಾಯಿಯ ಮಾತಿಗೆ ಇಲ್ಲ ಎನ್ನದೆ ಸರಿ ಎಂದು ಒಪ್ಪಿಕೊಂಡಳು. ಇದರಿಂದ ಸಂತೋಷಗೊಂಡ ರಂಗನಾಥ್ ಮತ್ತು ಶಾರದಾ ಹಾಗೂ ಆನಂದ್ ಅಳಿಯನ ಜೊತೆ ಮಾತನಾಡಲು ಹೋದರು. ಆನಂದನ ಹೆಂಡತಿ, ಅವಳ ಹೆಸರು ಗುಣ. ಹೇಳಬೇಕೆಂದರೆ ಅವಳ ಗುಣ ಸರಿಯಿರಲಿಲ್ಲ. ಮನೆಯಲ್ಲಿ ಎಲ್ಲರಿಗೂ ಜಗಳ ತರುತ್ತಿದ್ದಳು. ಅವಳು ತುಂಬಾ ಹೊಟ್ಟೆ ಕಿಚ್ಚು ಸ್ವಭಾವದ ಹೆಣ್ಣು. ಮನೆಯವರೆಲ್ಲ ಅಳಿಯನ ಜೊತೆ ಮಾತನಾಡಲು ಹೋದಾಗ ಆನಂದನ ಹೆಂಡತಿಯಾದ ಗುಣ ಸಾನ್ವಿಯ ತಲೆ ತುಂಬಿದಳು. ನಿನಗೇನು ಕರ್ಮ, ಸೆಕೆಂಡ್ ಹ್ಯಾಂಡ್ ಗಂಡನನ್ನು ಮದುವೆಯಾಗುತ್ತಿರುವೆ ಎಂದು ಕೇಳಿದಾಗ ಸಾನ್ವಿ, ಯಾಕೆ ಅತ್ತಿಗೆ ಆ ರೀತಿ ಅನ್ನುತ್ತಿದ್ದೀರಾ? ಅತ್ತಿಗೆ, ಅವರು ನನ್ನ ಅಕ್ಕನ ಗಂಡ, ತುಂಬ ಒಳ್ಳೆಯವರು, ಇನ್ನು ಅದು ನನ್ನ ಅಕ್ಕನ ಮಗು, ಅವರನ್ನು ಮದುವೆಯಾಗುವುದರಲ್ಲಿ ತಪ್ಪೇನಿದೆ? ಆಗ ಗುಣ ಹೇಳುತ್ತಾಳೆ, ಮನೆಯವರು ಮೂರು ಜನ ನಿನ್ನ ಭಾವನ ಬಗ್ಗೆ ನಿಜ ಮುಚ್ಚಿಟ್ಟಿದ್ದಾರೆ ಎಂದಳು. ಏನು ನಿಜ ಅತ್ತಿಗೆ ಎಂದು ಕೇಳಿದಾಗ, ನಿನ್ನ ಅಕ್ಕನನ್ನು ನಿನ್ನ ಭಾವ ವರದಕ್ಷಿಣೆ ಇಲ್ಲದೆ ಮದುವೆಯಾದರೂ ನಿಜ, ಆದರೆ ಮದುವೆಯಾದ ಮೇಲೆ ಪ್ರತಿದಿನ ಕಿರುಕುಳ ಕೊಡುತ್ತಿದ್ದ. ನೀನು ಹಾಗೂ ನಿನ್ನ ತಮ್ಮ ಕಾಲೇಜಿಗೆ ಹೋದ ಮೇಲೆ ನಿನ್ನ ಅಕ್ಕ ಪ್ರತಿದಿನವೂ ಮನೆಗೆ ಬಂದು ಅಳುತ್ತಾ ಎಲ್ಲ ಹೇಳುತ್ತಿದ್ದಳು. ಆಗ ನಿನ್ನ ಅಣ್ಣ ಹಾಗೂ ಅಪ್ಪ ಅವಳಿಗೆ ಬುದ್ಧಿ ಹೇಳಿ ಸಮಾಧಾನ ಮಾಡಿ ಕಳುಹಿಸುತ್ತಿದ್ದರು. ನಿನ್ನ ಅಕ್ಕನನ್ನು ಒಂದು ರೂಮ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟು ನರಕ ತೋರಿಸುತ್ತಿದ್ದಂತೆ ನಿನ್ ಭಾವ. ಅಬಾರ್ಷನ್ ಮಾಡಿಸಿಕೋ ಎಂದು ಬಲವಂತ ಮಾಡ್ತಿದ್ದಂತೆ. ಕೊನೆಗೆ ಒಂದು ಮಗುವಿಗೆ ಜನ್ಮ ನೀಡಿ ಅವಳು ಈ ಲೋಕ ಬಿಟ್ಟು ಹೊರಟು ಹೋದಳು. ಇದೆಲ್ಲ ನಿನಗೆ ಗೊತ್ತಾ ಎಂದಳು. ಹೋಗ್ಲಿ ಬಿಡಿ ಅತ್ತಿಗೆ ಎಂದಳು ಸಾನ್ವಿ. ಆದರೆ ಗುಣ ಬಿತ್ತಿದ ಬೀಜ ಸಾನ್ವಿ ಮನಸ್ಸಿನಲ್ಲಿ ಬಲವಾಗಿ ನಾಟಿತ್ತು. ನಂತರ ಹೊರಗೆ ಬಂದ ಅತ್ತಿಗೆ, ನಿನ್ನ ಅಣ್ಣನನ್ನು ನಾನು ಮದುವೆಯಾಗಿದ್ದೀನಿ, ಅವನಿಗೆ ಸಣ್ಣದಾದ ಗೌರ್ಮೆಂಟ್ ಉದ್ಯೋಗ ಮಾತ್ರ ಇದೆ. ನಿನ್ನ ತಂದೆ ತಾಯಿಯ ಕೈ ಕೆಳಗೆ ಅವರ ಸೇವೆ ಮಾಡಿಕೊಂಡು ನಾನಿಲ್ಲಿ ಬಿದ್ದಿದ್ದೀನಿ. ಯಾವುದೇ ಸಂತೋಷವಿಲ್ಲ ನನ್ನ ಬದುಕಿಗೆ. ಆದರೆ ನಿನ್ನ ಅಕ್ಕ ನಿನ್ನ ಭಾವನನ್ನು ಮದುವೆಯಾಗಿ ಸಕಲ ಐಶ್ವರ್ಯ ಹೊಂದಿದಳು. ಅವಳಿಗೆ ಅದೃಷ್ಟವಿಲ್ಲ, ಬೇಗನೆ ಹೋದಳು. ಈಗ ನಿನ್ನ ತಾಯಿ ತುಂಬ ಬುದ್ಧಿವಂತಿಕೆ ವಹಿಸಿ ನಿನ್ನ ಭಾವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡುತ್ತಿದ್ದಾಳೆ. ಆದರೆ ನಾನು ಅದಕ್ಕೆಲ್ಲ ಅವಕಾಶ ಕೊಡುವುದಿಲ್ಲ. ನೀನು ಹೇಗೆ ಅವನನ್ನು ಮದುವೆಯಾಗಿ ಅವನ ಜೊತೆ ಸಂಸಾರ ಮಾಡುತ್ತೀಯೋ ನಾನು ನೋಡ್ತೀನಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಸಾನ್ವಿಗೆ ಅವಳ ಅತ್ತಿಗೆ ಹೇಳಿದ ಮಾತುಗಳಿಂದ ಭಾವನನ್ನು ಮದುವೆಯಾಗಲು ಇಷ್ಟವಿರಲಿಲ್ಲ. ಅತ್ತಿಗೆ ಭಾವನ ಬಗ್ಗೆ ಹೇಳಿದ ಮಾತುಗಳು ಸಾನ್ವಿಯ ತಲೆಯಲ್ಲೇ ಓಡತೊಡಗಿದವು. ನಂತರ ಪ್ರತಿದಿನ ಅತ್ತಿಗೆ ಸಾನ್ವಿಯನ್ನು ದೇವಸ್ಥಾನಕ್ಕೆ, ಪಾರ್ಕಿಗೆ ಎಂದು ಕರೆದುಕೊಂಡು ಹೋಗಿ ಅವನ ಭಾವನ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೇಳತೊಡಗಿದಳು. ಇದರಿಂದ ಸಾನ್ವಿ ತಲೆಯಲ್ಲಿ ಭಾವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರಲೇ ಇಲ್ಲ. ಅಪ್ಪ ಅಮ್ಮ ಇಬ್ಬರೂ ಅಕ್ಕನ ಕಷ್ಟ ಅರ್ಥ ಮಾಡಿಕೊಂಡಿದ್ದರೆ ಈಗ ಅಕ್ಕ ನಮ್ಮನ್ನು ಬಿಟ್ಟು ಹೋಗುತ್ತಿರಲಿಲ್ಲ ಎಂದು ನೊಂದುಕೊಂಡಳು. ಅತ್ತಿಗೆಯ ಮಾತನ್ನು ಕೇಳಿ ಸಾನ್ವಿ ಮದುವೆಗೆ ನಿರಾಕರಿಸಿದಳು. ಈ ನಡುವೆ ರಂಗನಾಥ್ ಮತ್ತು ಶಾರದಾ ಸಾನ್ವಿಯನ್ನು ಭಾವನ ಜೊತೆ ಮದುವೆಯಾಗಲು ಒಪ್ಪಿಸಿದರು. ನೀನು ಮದುವೆ ಮಾಡಿಕೊಳ್ಳಲಿಲ್ಲ ಎಂದರೆ ಮಗುವಿನ ಪರಿಸ್ಥಿತಿ ಏನಾಗುತ್ತದೆ? ಯಾರಾದರೂ ಬೇರೆಯವರು ಭಾವನನ್ನು ಮದುವೆಯಾದರೆ ಮಗುವನ್ನು ಹೇಗೆ ನೋಡಿಕೊಳ್ಳುತ್ತಾರೆ? ಎಷ್ಟಾದರೂ ಅವರು ಮಗುವನ್ನು ನಮ್ಮಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವುದಿಲ್ಲ. ನೀನಾದರೆ ಅಯ್ಯೋ ನನ್ನ ಅಕ್ಕನ ಮಗು ಎಂದು ಪ್ರೀತಿ ತೋರಿಸುತ್ತೀಯಾ ಎಂದು ಹೇಳಿ ಅವಳನ್ನು ಒಪ್ಪಿಸಿದರು. ನಂತರ ನರೇಶ್ ಬಂದು ಸಾನ್ವಿಯನ್ನು ಕೇಳಿದ, ನಿನಗೆ ನನ್ನನ್ನು ಮದುವೆಯಾಗಲು ಇಷ್ಟವಾ? ಆಗ ಸಾನ್ವಿ, ನನಗೆ ನಿಮ್ಮನ್ನು ಮದುವೆಯಾಗಲು ಇಷ್ಟ ಇಲ್ಲ ಎಂದು ಹೇಳಬೇಕು ಅಂದುಕೊಂಡ್ಳು. ಆದರೆ ತಾಯಿ ಅವರ ಮಾತುಗಳನ್ನು ಕಿಟಕಿಯ ಹತ್ರ ನಿಂತುಕೊಂಡು ಕೇಳಿಸ್ಕೊಳ್ತಾ ಇದ್ರು. ಅದನ್ನು ನೋಡಿ ನನಗೆ ಮದುವೆಯಾಗಲು ಅಭ್ಯಂತರವಿಲ್ಲ ಎಂದಳು. ಸ್ವಲ್ಪ ದಿನಗಳ ನಂತರ ಇಬ್ಬರಿಗೂ ಮದುವೆಯಾಯಿತು. ನಂತರ ಅವರಿಬ್ಬರಿಗೂ ಮೊದಲ ರಾತ್ರಿ ಏರ್ಪಡಿಸಿದರು. ಆಗ ನರೇಶ್ ಅವಳಿಗೆ ರೆಸ್ಟ್ ಮಾಡು ಎಂದು ಹೇಳಿದ.
ಆ ಮಾತು ಸಾನ್ವಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ಎಷ್ಟು ಡ್ರಾಮಾ ಮಾಡ್ತಾ ಇದ್ದಾನೆ, ತುಂಬ ಸಾಚ ಥರ, ಇವನ್ ಬಗ್ಗೆ ನನಗೆಲ್ಲ ಗೊತ್ತಾಗೋಗಿದೆ ಅಂದುಕೊಂಡ್ಳು. ನಂತರ ಗಂಡನ ಮನೆಗೆ ಸಾನ್ವಿಯನ್ನು ಕಳಿಸುತ್ತಾರೆ. ಸಾನ್ವಿ ಗಂಡನ ಮನೆಗೆ ಹೋದ ಮೇಲೆ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು. ಮನೆ ಕೆಲಸದವಳು ರಜೆ ಹಾಕಿದ್ದಳು. ಮನೆಯಲ್ಲಿ ಎಲ್ಲ ಕೆಲಸ ಸಾನ್ವಿಯೇ ಮಾಡುತ್ತಿದ್ದಳು. ನನಗೇ ಈ ರೀತಿ ಮಾಡ್ತಾ ಇದ್ದಾನೆ, ಇನ್ನು ನನ್ನ ಅಕ್ಕನನ್ನು ಹೇಗೆಲ್ಲ ಹಿಂಸೆ ಮಾಡಿದ್ದಾನೋ ಏನೋ ಎಂದು ಅಂದುಕೊಳ್ಳುತ್ತಿದ್ದಳು. ನಂತರ ಒಂದು ದಿನ ಮಗುವನ್ನು ನೋಡಿಕೊಳ್ಳಲು ಕೇರ್ ಟೇಕರ್ ಬಂದರು. ಸ್ವಲ್ಪ ದಿನಗಳ ನಂತರ ಮನೆ ಕೆಲಸದವಳು ಬಂದಳು. ಆಗ ಸಾನ್ವಿ ಈ ರೀತಿ ಅಂದುಕೊಳ್ಳುತ್ತಾಳೆ, ಭಾವ ನನ್ನನ್ನು ಮೆಚ್ಚಿಸಲು ಈ ರೀತಿ ಮಾಡುತ್ತಿದ್ದಾರೆ ಎಂದು. ಮನೆ ಕೆಲಸದವಳು ಅಡಿಗೆಯನ್ನು ಮತ್ತು ಎಲ್ಲ ಕೆಲಸ ಮಾಡುತ್ತಿದ್ದಳು. ಸಾನ್ವಿಗೆ ಮಾಡಲು ಯಾವುದೇ ಕೆಲಸ ಇರಲಿಲ್ಲ. ಒಂದು ದಿನ ಸಾನ್ವಿ ತಾಯಿ ಮನೆಗೆ ಬಂದರು. ಸಾನ್ವಿ ಹಾಗೂ ಅಳಿಯ ದೂರ ದೂರ ಇರುವುದನ್ನು ಗಮನಿಸಿದರು. ಆಗ ಸಾನ್ವಿಯ ತಾಯಿ ಮಗು ಇರುವುದರಿಂದ ಇಬ್ಬರೂ ದೂರ ದೂರ ಇದ್ದಾರೆ ಎಂದುಕೊಂಡು ಮಗುವನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಆಗ ಅವರಿಬ್ಬರಿಗೂ ಪ್ರೈವೇಟ್ ಟೈಮ್ ಸಿಗುತ್ತದೆ ಎಂದು ನರೇಶ್ ಕೂಡ ಆಲೋಚಿಸಿದ. ಸತ್ತು ಹೋದ ಹೆಂಡತಿಯ ನೆನಪಿನಲ್ಲಿ ಈಗಿರುವ ಹೆಂಡತಿಯ ಮನಸ್ಸನ್ನು ನೋಯಿಸಬಾರದು ಎಂದು ಅವಳಿಗೆ ಹತ್ತಿರವಾಗಲು ಬಯಸಿದನು. ಅವಳನ್ನು ತಬ್ಬಿಕೊಂಡು ಮುದ್ದಾಡಲು ಶುರು ಮಾಡಿದ. ಆಗ ಒಂದು ಕಡೆ ಸಾನ್ವಿಗೆ ಗಂಡ ತಬ್ಬಿಕೊಂಡಿರುವುದು ಹಿತವೆನ್ನಿಸಿದರೂ ಇನ್ನೊಂದು ಕಡೆ ಅತ್ತಿಗೆ ಹೇಳಿದ ಮಾತುಗಳು ಕಿವಿಗಲ್ಲಿ ಗುಯ್ಗುಟ್ಟುತ್ತಿದ್ದವು. ನಿನ್ನನ್ನು ನಿನ್ನ ಅಕ್ಕನ ಹಾಗೆ ವೇಶ್ಯೆಯ ರೀತಿ ಉಪಯೋಗಿಸಿ ಬಿಸಾಕುತ್ತಾನೆ ಎಂದು. ಆ ಮಾತು ನೆನಪಿಗೆ ಬಂದು ಸಾನ್ವಿ ಅವನನ್ನು ದೂರ ತಳ್ಳಿದಳು. ಆಗ ನರೇಶ್ ಏನಾಯ್ತು ಎಂದು ಅವಳ ಕೈ ಹಿಡಿದುಕೊಂಡ. ಆಗ ಸಾನ್ವಿ, ನೀನು ನನ್ನನ್ನು ನನ್ನ ಅಕ್ಕನ ಹಾಗೆ ಅದೇ ರೀತಿ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದೀರಾ? ಅವಳನ್ನು ವೇಶ್ಯೆಯ ರೀತಿ ನಿಮ್ಮ ಸುಖಕ್ಕಾಗಿ ಉಪಯೋಗಿಸಿದಿರಿ. ಈಗ ನನ್ನನ್ನು ಕೂಡ ಅದೇ ರೀತಿ ಬಳಸಿಕೊಳ್ಳಬೇಕು ಎಂದುಕೊಂಡಿದ್ದೀರಾ? ನಿಜ ಹೇಳಬೇಕೆಂದರೆ ನಿಮ್ಮನ್ನು ಮದುವೆಯಾಗುವುದಕ್ಕೆ ನನಗೆ ಇಷ್ಟವಿಲ್ಲ. ಆದರೆ ನನ್ನ ತಂದೆ ತಾಯಿ ಹಾಗೂ ಅಣ್ಣನಿಗೆ ಹೆದರಿ ನಾನು ನಿಮ್ಮನ್ನು ಮದುವೆಯಾಗಲು ಒಪ್ಪಿಕೊಂಡೆ. ನಿಮಗೆ ಬೇಕಾಗಿರುವುದು ನನ್ನ ದೇಹ ಅಷ್ಟೇ ಅಲ್ಲವೇ? ಆದರೆ ಅದು ಎಂದಿಗೂ ಸಾಧ್ಯವಿಲ್ಲ. ಹಾಗೆ ಆಗುವುದಕ್ಕೂ ನಾನು ಬಿಡುವವಳಲ್ಲ. ನೀನೇನೆಂದು ನನಗೆ ಎಲ್ಲ ಗೊತ್ತಾಗಿದೆ. ನನ್ನನ್ನು ಅಷ್ಟೊಂದು ಸುಲಭವಾಗಿ ವಶಪಡಿಸಿಕೊಳ್ಳಲು ಆಗುವುದಿಲ್ಲ. ನಾನು ನಿನ್ನ ಗುಲಾಮಲು ಆಗುವುದಿಲ್ಲ. ಹೀಗೆ ಬಾಯಿಗೆ ಬಂದಂತೆ ಏನು ಬರುತ್ತಾ ಎಲ್ಲವನ್ನೂ ಮಾತಾಡಿದಳು. ಅವನಿಗೆ ಒಂದು ಮಾತು ಹೇಳಲು ಅವಕಾಶ ಕೊಡಲಿಲ್ಲ. ಅವಳ ಮಾತುಗಳಿಂದ ನರೇಶ್ಗೆ ಒಂದೇ ಸಾರಿ ಎದೆ ಹೊಡೆದು ಹೋಯಿತು. ಅಂದಿನಿಂದ ನರೇಶ್ ಬೇರೆ ರೂಮಿನಲ್ಲಿ ಮಲಗುತ್ತಿದ್ದ. ಸಾನ್ವಿ ಜೊತೆ ಪೂರ್ತಿಯಾಗಿ ಮಾತು ನಿಲ್ಲಿಸಿಬಿಟ್ಟ. ಕನಿಷ್ಠ ಪಕ್ಷ ಅವಳನ್ನು ಕಣ್ಣೆತ್ತಿ ಸಹ ನೋಡುತ್ತಿರಲಿಲ್ಲ. ಹೀಗೆ ಮೂರು ತಿಂಗಳು ಕಳೆದು ಹೋದವು. ಮಗುವನ್ನು ತನ್ನ ತಾಯಿ ಮನೆಗೆ ಹೋಗಿ ಕರೆದುಕೊಂಡು ಬಂದಳು ಸಾನ್ವಿ. ಅಳಿಯ ಹಾಗೂ ಮಗಳು ಇಬ್ಬರು ಒಂದಾಗಿದ್ದಾರೆ, ಸಂತೋಷವಾಗಿ ಜೀವನ ಮಾಡುತ್ತಿದ್ದಾರೆ ಎಂದು ಶಾರದಾದೇವಿ ಅಂದುಕೊಂಡಿದ್ದರು. ನರೇಶ್ ಮಗನನ್ನು ಅಷ್ಟಾಗಿ ಮುದ್ದಾಡುತ್ತಿರಲಿಲ್ಲ. ಆಗ ಸಾನ್ವಿ, ಓಹೋ, ನನ್ನ ಅಕ್ಕನಿಗೆ ಹುಟ್ಟಿದ ಮಗು ಅಲ್ಲವೇ, ಅದಕ್ಕೆ ನೀವು ಅವನನ್ನು ಎತ್ತಿಕೊಳ್ಳುವುದಿಲ್ಲ ಎಂದು ಹೇಳಿದಳು. ರೂಮ್ನ ಬಾಗಿಲನ್ನು ಭದ್ರವಾಗಿ ಹಾಕಿ ಮಲಗುತ್ತಿದ್ದಳು. ಎಲ್ಲಿ ಇವನು ನನ್ನನ್ನು ಏನಾದರೂ ಮಾಡಿಬಿಡುತ್ತಾನೋ ಎನ್ನುವ ಭಯ ಅವಳಿಗೆ. ಸ್ವಲ್ಪ ದಿನಗಳು ಹೀಗೆ ಇಬ್ಬರ ಮಧ್ಯೆ ಮುನುಸು ಮುಂದುವರೆಯಿತು. ಮಗು ಕೂಡ ದೊಡ್ಡದಾಗಿ ಓಡಾಡಲು ಶುರು ಮಾಡಿತು. ಇವರ ಮದುವೆಯಾಗಿ ಈಗ ಒಂದು ವರ್ಷ.
ಒಂದು ದಿನ ಮಗು ಓಡಾಡುತ್ತಾ ಒಂದು ಡೈರಿಯನ್ನು ತೆಗೆದು ಅದರಲ್ಲಿದ್ದ ಕೆಲವು ಹಾಳೆಗಳನ್ನು ಅರಿಯುತ್ತಾ ಆಟವಾಡುತ್ತಿತ್ತು. ಅದನ್ನು ನೋಡಿದ ಸಾನ್ವಿ, ಅಯ್ಯೋ ದೇವರೇ, ಏನಾದರೂ ಒಂದು ಮಾಡ್ತಾನೇ ಇರ್ತೀಯ ನೀನು ಎಂದು ಆ ಹಾಳೆಗಳನ್ನು ಜೋಡಿಸಲು ಶುರು ಮಾಡಿದಳು. ಆಗ ಹಾಳೆಗಳನ್ನು ಆಯ್ದುಕೊಳ್ಳುತ್ತಿರುವಾಗ ಆ ಪೇಪರ್ಗಳಲ್ಲಿ ತನ್ನ ಅಕ್ಕನ ಬರವಣಿಗೆಯನ್ನು ನೋಡಿದಳು. ಅದರಲ್ಲಿ ಏನು ಬರೆದಿತ್ತು ಎಂದರೆ, ನನಗೆ ಈ ಮದುವೆ ಇಷ್ಟವಿಲ್ಲ ಎನ್ನುವ ಟೈಟಲ್ ನೋಡಿ ಗಾಬರಿಗೊಂಡು ಎಲ್ಲ ಪೇಪರ್ಗಳನ್ನು ಆಯ್ದುಕೊಂಡು ರೂಮಿನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ನಂತರ ಎಲ್ಲ ಪೇಪರ್ಗಳನ್ನು ಸರಿಯಾಗಿ ಜೋಡಿಸಿ ಓದತೊಡಗಿದಳು. ತನ್ನ ತಂದೆ ಒಬ್ಬ ಗೌರ್ಮೆಂಟ್ ನೌಕರ. ನನ್ನ ತಾಯಿಯನ್ನು ಮದುವೆಯಾಗಿ ಅಣ್ಣ ಹಾಗೂ ನಾನು ಹುಟ್ಟಿದೆವು. ಇಷ್ಟಕ್ಕೆ ಸಾಕು ಎನ್ನುವುದನ್ನು ಬಿಟ್ಟು ದರಿದ್ರ ಎನ್ನುವಂತೆ ಒಬ್ಬ ತಂಗಿ ಹಾಗೂ ತಮ್ಮನನ್ನು ಕೂಡ ಹುಟ್ಟಿಸಿದರು. ಏನೋ ಕೋಟಿಗಟ್ಟಲೆ ಆಸ್ತಿ ಇದೆ ಇವರಿಗೆ ಎನ್ನುವಂತೆ ನಾಲ್ಕು ಮಕ್ಕಳನ್ನು ಹುಟ್ಟಿಸಿದರು ನಮ್ಮ ಅಪ್ಪ ಅಮ್ಮ. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳು ಹೊರಗೆ ಹೊರಬಾರದು, ಗಂಡು ಮಕ್ಕಳ ಜೊತೆ ಮಾತನಾಡಬಾರದು, ಗಂಡು ಹುಡುಗರ ಜೊತೆ ಸುತ್ತಾಡಬಾರದು ಎಂದು ಯಾವಾಗಲೂ ಹೇಳುತ್ತಿದ್ದರು. ತಂದೆ ತಾಯಿಯ ಪ್ರೀತಿ ಕೇವಲ ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಣು ಮಕ್ಕಳ ಮೇಲೆ ಇರಲಿಲ್ಲ. ಇವರ ಈ ಹದ್ದುಗಳಲ್ಲಿ ನನಗೆ ಬದುಕಲು ಇಷ್ಟವಿಲ್ಲ. ಅಣ್ಣನಿಗೆ ಅತ್ತಿಗೆಯನ್ನು ಕೊಟ್ಟು ಮದುವೆ ಮಾಡಿದರು. ಆದರೆ ಅವಳು ಅಣ್ಣನಿಗೆ ಲಾಯಕ್ಕಲ್ಲ. ಇನ್ನು ನನ್ನ ವಿಷಯ ಹೇಳಬೇಕೆಂದರೆ ಕಾಲೇಜಿನಲ್ಲಿ ಓದುವಾಗ ಸುಧಾಕರ್ ಎನ್ನುವ ಹುಡುಗನ ಜೊತೆ ಸ್ನೇಹ, ನಂತರ ಸ್ನೇಹ ಪ್ರೀತಿಯಾಯಿತು. ನಂತರ ಕಾಲೇಜ್ ಕೂಡ ಮುಗಿದೋಯ್ತು. ಒಂದು ದಿನ ಮನೆಗೆ ಬಂದು ಸುಧಾಕರ್ ಹಾಗೂ ನಾವು ಪ್ರೀತಿಸುತ್ತಿದ್ದೇವೆ, ಅವನ ಜೊತೆ ನನಗೆ ಮದುವೆ ಮಾಡಿ ಎಂದು ತಂದೆ ತಾಯಿಗೆ ಹೇಳಬೇಕು ಅಂದುಕೊಂಡೆ. ಅಷ್ಟರಲ್ಲೇ ಅಮ್ಮ ಬಂದು ನನ್ನ ಬಾಯಲ್ಲಿ ಸ್ವೀಟ್ ಇಟ್ಟಳು. ನೀನು ತುಂಬ ಅದೃಷ್ಟವಂತೆ, ನೋಡಲಿ ನರೇಶ್ ಎನ್ನುವ ಹುಡುಗ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ವರದಕ್ಷಿಣೆ ಬೇಡವಂತೆ, ತುಂಬ ಆಸ್ತಿ ಇದೆ, ತಂದೆ ತಾಯಿ ಅಕ್ಕ ತಂಗಿ ಯಾರೂ ಇಲ್ಲ, ಅವನನ್ನು ಮದುವೆಯಾದರೆ ನೀನೇ ಅವನಿಗೆ ಎಲ್ಲ, ಒಪ್ಪಿಕೊಳ್ಳಮ್ಮ ಎಂದು ಹೇಳಿದರು. ನಂತರ ನರೇಶ್ ಮನೆಗೆ ಬಂದು ಶ್ವೇತಾಳನ್ನು ಈ ಮದುವೆಗೆ ನಿಮ್ಮ ಒಪ್ಪಿಗೆ ಇದೆಯಾ ಎಂದು ಕೇಳಿದಾಗ ಒಪ್ಪಿಕೊಂಡೆ. ಶ್ವೇತಾ ಹಾಗೂ ಸುಧಾಕರ್ ಪ್ರೀತಿಯ ಬಗ್ಗೆ ಅವಳು ಎಲ್ಲೂ ಬಾಯಿ ಬಿಡಲಿಲ್ಲ. ಶ್ವೇತಾ ಯೋಚಿಸಿದಳು, ಸುಧಾಕರ್ಗೆ ಕೆಲಸ ಇಲ್ಲ, ಆಸ್ತಿ ಅಂತಸ್ತು ಏನೂ ಇಲ್ಲ, ಆದರೆ ನರೇಶ್ಗೆ ಎಲ್ಲ ಇದೆ. ಮದುವೆಗೆ ಒಪ್ಪಿಕೊಂಡಳು. ಸ್ವಲ್ಪ ದಿನಗಳ ನಂತರ ಎಂಗೇಜ್ಮೆಂಟ್ ಸಮಯ ಬಂತು. ಶ್ವೇತಾಳಿಗೆ ಸುಧಾಕರ್ನ ನೆನಪಾಯಿತು. ಸುಧಾಕರ್ ಬಳಿ ಹೋಗಿ ಮನೆಯಿಂದ ಓಡಿ ಹೋಗಿ ಮದುವೆಯಾಗೋಣ ಎಂದಳು. ಆಗ ಸುಧಾಕರ್, ನಿನ್ನನ್ನು ಪ್ರೀತಿಸುತ್ತಿರುವುದು ಏಕೆ? ನಾನು ನನ್ನ ತಂದೆ ತಾಯಿಗೆ ಹೇಳಿ ಒಪ್ಪಿಸಿದ್ದೇನೆ. ನಿನ್ನ ತಂದೆ ಹಾಗೂ ಅಣ್ಣ ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ. ನನ್ನ ತಾಯಿ ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಒಂದು ಕೋಟಿ ವರದಕ್ಷಿಣೆ ಹಾಗೂ ಕೌರು ಕಾರು, ಗೌರ್ಮೆಂಟ್ ಕೆಲಸ ಇದೆಲ್ಲ ಬೇಕು ಎಂದು ಕೇಳಿದ್ದಾರೆ. ನೀನು ನಿಮ್ಮ ತಂದೆಯ ಹತ್ತಿರ ಹೋಗಿ ಇವೆಲ್ಲವನ್ನೂ ಹೇಳು. ನಾವು ಈ ರೀತಿ ಓಡಿ ಹೋಗಿ ಮದುವೆಯಾದರೆ ನಿನ್ನ ತಂದೆ ತಾಯಿ ಒಂದು ರೂಪಾಯಿ ಕೂಡ ಕೊಡುವುದಿಲ್ಲ. ನೀನು ಬರೀ ಕೈಯಲ್ಲಿ ಬಂದರೆ ನನ್ನ ತಾಯಿ ನಿನ್ನನ್ನು ನನ್ನ ಜೊತೆ ಮದುವೆಯಾಗಲು ಒಪ್ಪಿಕೊಳ್ಳುವುದಿಲ್ಲ. ಅಮ್ಮನಿಗೆ ಇಷ್ಟವಿಲ್ಲದಿದ್ದರೆ ನಾನು ಕೂಡ ನಿನ್ನನ್ನು ಮದುವೆಯಾಗಲು ಸಾಧ್ಯವಿಲ್ಲ. ನಂತರ ನಿರಾಸೆಯಿಂದ ಬಂದ ಶ್ವೇತಾ ನರೇಶ್ನ ಜೊತೆ ಮದುವೆ ಮಾಡಿಕೊಂಡಳು. ಆದರೆ ಅವನ ಜೊತೆ ಒಂದು ದಿನವೂ ಪ್ರೀತಿಯಿಂದ ಇರುತ್ತಿರಲಿಲ್ಲ. ನರೇಶ್ ಮತ್ತು ಶ್ವೇತಾ ತುಂಬ ಪ್ರೀತಿಸುತ್ತಿದ್ದ. ಅವಳಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಎನ್ನುವುದನ್ನು ತಿಳಿದುಕೊಂಡಿದ್ದ.
ಎಲ್ಲದರಲ್ಲೂ ಅವಳ ಮಾತನ್ನೇ ಕೇಳುತ್ತಿದ್ದ. ಅವಳಿಗೆ ಒಂದು ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಎಲ್ಲದಕ್ಕೂ ಕೆಲಸದವರನ್ನು ಇಟ್ಟಿದ್ದ. ತಿಂಡಿಯಿಂದ ಹಿಡಿದು ಹಾಕಿಕೊಳ್ಳುವ ಪರ್ಫ್ಯೂಮ್ವರೆಗೂ ಎಲ್ಲವನ್ನೂ ಅವಳಿಷ್ಟದಂತೆ ಮಾಡುತ್ತಿದ್ದ. ಹೀಗೆ ಒಂದು ದಿನ ಶ್ವೇತಾ ಹೊರಗೆ ಹೋದಾಗ ಸುಧಾಕರನ್ನು ಭೇಟಿಯಾಗುತ್ತಾಳೆ. ಹೇಗಿದ್ದೀಯಾ ಎಂದ. ಹೇಗಿರಲಿ, ನಿನ್ನಿಂದ ದೂರವಾದೆ, ಅವನಿಗೂ ಹತ್ತಿರವಾಗದೆ ನರಕ ಅನುಭವಿಸುತ್ತಿದ್ದೇನೆ. ಆಗ ಸುಧಾಕರ್, ನಾನು ತಪ್ಪು ಮಾಡಿಬಿಟ್ಟೆ ಶ್ವೇತಾ, ನಿನ್ನನ್ನು ಬಿಟ್ಟು ಅಮ್ಮನಿಗೆ ಪ್ಯಾರಲೈಸಸ್ ಆಯಿತು, ಅಪ್ಪ ಚಿಂತೆಗೊಳಗಾಗಿದ್ದಾರೆ, ನನಗೀಗ ನಮ್ಮ ತಾಯಿಯನ್ನು ಹಾಗೂ ನನ್ನನ್ನು ನೋಡಿಕೊಳ್ಳುವ ಹುಡುಗಿ ಬೇಕಾಗಿದ್ದಾಳೆ ಎಂದು ತುಂಬ ಬೇಜಾರು ಮಾಡಿಕೊಂಡ. ಶ್ವೇತಾ ಕೂಡ ಸಮಾಧಾನ ಮಾಡಿದಳು. ಇಬ್ಬರು ಸೇರಿ ಒಂದು ಹೋಟೆಲ್ಗೆ ಹೋಗಿ ನಂತರ ಒಬ್ಬರಿಗೊಬ್ಬರು ಶಾರೀರಿಕವಾಗಿ ಒಂದಾದರು. ಅವಳ ಶರೀರ ಪ್ರತಿದಿನ ಅದನ್ನೇ ಬಯಸತೊಡಗಿತು. ಅದಕ್ಕಾಗಿ ನರೇಶ್ ಪ್ರತಿದಿನ ಆಫೀಸ್ಗೆ ಹೋದ ಮೇಲೆ ಶ್ವೇತಾ ಹಾಗೂ ಸುಧಾಕರ್ ಹೋಟೆಲ್ ಅಲ್ಲಿ ಪ್ರತಿದಿನ ಸೇರುತ್ತಿದ್ದರು. ಹೀಗೆ ಮೂರು ತಿಂಗಳು ಕಳೆಯಿತು. ನಂತರ ಸುಧಾಕರ್ಗೆ ಕೆಲಸ ಸಿಕ್ಕಿತು. ಅವರ ತಂದೆಗೆ ಟ್ರಾನ್ಸ್ಫರ್ ಆಯಿತು ಎಂದು ಬೇರೆ ಊರಿಗೆ ಹೊರಟು ಹೋದ. ನನ್ನನ್ನು ಬಿಟ್ಟು ನನಗೆ ಮೋಸ ಮಾಡಿದ. ಸ್ವಲ್ಪ ದಿನಗಳ ನಂತರ ನನಗೆ ತಿಲ್ ತಲೆ ತಿರುಗಿ ಬಿದ್ದಂತಾಗಿ ವಾಮಿಟ್ ಕೂಡ ಆಯಿತು. ಆಗ ನರೇಶ್ ನನ್ನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದರು. ಏನಾಗಿದೆ ಡಾಕ್ಟರ್? ಇಲ್ಲ ಇಲ್ಲ, ಇವರು ಪ್ರೆಗ್ನೆಂಟ್ ಇದ್ದಾರೆ ಅಷ್ಟೇ ಎಂದು ಹೇಳಿದರು ಡಾಕ್ಟರ್. ಮನೆಗೆ ಬಂದ ನಂತರ, ಏನಿದು, ನಾನು ನಿನ್ನನ್ನು ಮುಟ್ಟಿದ್ದೇ ಇಲ್ಲ, ನೀನು ಗರ್ಭವತಿ ಆಗಿರುವುದು ಹೇಗೆ, ಏನು ವಿಷಯ ಎಂದ. ಆಗ ನಾನು ನಡೆದ ಎಲ್ಲವನ್ನೂ ಹೇಳಿದೆ. ಈ ವಿಷಯವನ್ನೆಲ್ಲ ಕೇಳಿದ ನಂತರ ನರೇಶ್ ಕುಸಿದು ಹೋದರು. ನಾನು ಮದುವೆಗೂ ಮುಂಚೆ ನಿನ್ನನ್ನು ಎಷ್ಟು ಬಾರಿ ಕೇಳಿದೆ, ನೀನು ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ, ನನ್ನನ್ನು ಮದುವೆಯಾಗಲು ನಿನಗೆ ಇಷ್ಟ ತಾನೇ ಅಂತ. ಆಗ ಶ್ವೇತಾ, ನನಗೆ ಅಂತಹ ಸಿಚುವೇಶನ್ ಬರಲಿಲ್ಲ ಅಂದಳು. ಆದರೆ ಮದುವೆಯಾದ ಮೇಲೆ ಇಂಥ ಕೆಲಸ ಏಕೆ ಮಾಡಿದೆ ಎಂದು ಕೇಳಿದೆ. ನನಗೆ ಅವನನ್ನು ಮರೆಯಲಾಗಲಿಲ್ಲ. ಸರಿ, ಒಬ್ಬ ಗಂಡಸು ತಪ್ಪು ಮಾಡಿದರೆ ತಪ್ಪಲ್ಲ ಎನ್ನುವ ಪ್ರಪಂಚ, ಒಂದು ಹೆಣ್ಣು ಮಾಡಿದರೆ ತಪ್ಪು ಎಂದು ನಾನು ಒಪ್ಪಿಕೊಳ್ಳುವುದಿಲ್ಲ. ನನಗೆ ತಾಯಿ, ಅಕ್ಕ, ತಂಗಿ ಯಾರೂ ಇಲ್ಲ. ನನ್ನ ಅಕ್ಕ ತಂಗಿ ಈ ತಪ್ಪು ಮಾಡಿದರೆ ನನ್ನ ತಾಯಿ ಹೇಗೆ ಕ್ಷಮಿಸುತ್ತಿದ್ದಳೋ ಅದೇ ರೀತಿ ನಾನು ನಿನ್ನ ತಾಯಿಯ ಸ್ಥಾನದಲ್ಲಿ ನಿಂತು ನೀನು ಮಾಡಿದ ತಪ್ಪನ್ನು ಕ್ಷಮಿಸುತ್ತೇನೆ. ಈ ಊರಿನಿಂದ ಟ್ರಾನ್ಸ್ಫರ್ ತೆಗೆದುಕೊಂಡು ಬೇರೆ ಕಡೆ ಹೊರಟು ಹೋಗೋಣ. ಈ ಮಗುವನ್ನು ಅಬಾರ್ಷನ್ ಮಾಡಿಸಿಕೊ, ನಾವು ಮುಂದೆ ಹೊಸ ಜೀವನ ಶುರು ಮಾಡೋಣ ಎಂದು ಹೇಳಿದನು. ಆದರೆ ಶ್ವೇತಾ, ಇಲ್ಲ, ನಾನು ಅವನ ಜೊತೆ ಪ್ರೀತಿಯಿಂದ ಒಂದಾಗಿದ್ದೇನೆ, ನಾನು ಈ ಮಗುವನ್ನು ಅಬಾರ್ಷನ್ ಮಾಡಿಸಿಕೊಳ್ಳುವುದಿಲ್ಲ ಎಂದಳು. ಆಗ ನರೇಶ್, ಬೇರೆದೇ ಬೇರೆ ಯಾರದ್ದೋ ಮಗುವಿಗೆ ನಾನು ನನ್ನ ಹೆಸರನ್ನು ಕೊಡುವುದಿಲ್ಲ, ನಾನು ತಂದೆ ಕೂಡ ಆಗುವುದಿಲ್ಲ ಅಂದನು. ಹೀಗೆ ಪ್ರತಿದಿನ ನಮ್ಮ ನಡುವೆ ಜಗಳ ನಡೆಯುತ್ತಲೇ ಇದ್ದವು. ಅವನು ಸಹನೆ ಕಳೆದುಕೊಂಡರೂ ನನಗೆ ಊಟ ಮಾಡಿಸುತ್ತಿದ್ದ, ಔಷಧಿ ಕೊಡುತ್ತಿದ್ದ. ಆದರೆ ನಾನು ಅವುಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಒಂದು ದಿನ ಹೀಗೆ ನಾವಿಬ್ಬರು ಜಗಳ ಮಾಡುತ್ತಿದ್ದಾಗ ಸಡನ್ ಆಗಿ ಅಪ್ಪ ಮತ್ತು ಅಣ್ಣ ಬಂದು ನಮ್ಮ ಎಲ್ಲ ಮಾತುಗಳು ಕೇಳಿಸಿಕೊಂಡರು. ಅಣ್ಣ ನನ್ನನ್ನು ಸಾಯುವ ಹಾಗೆ ಒಡೆದ. ನಂತರ ನರೇಶ್ ಅಡ್ಡ ಬಂದು ಅವಳು ಪ್ರೆಗ್ನೆಂಟ್ ಇದ್ದಾಳೆ ಎಂದು ಬಿಡಿಸಿದರು. ಆಗ ಅಪ್ಪ ನರೇಶ್ನ ಕಾಲನ್ನು ಹಿಡಿದುಕೊಂಡರು. ನಮ್ಮದು ತಪ್ಪಾಗಿದೆ, ನಮ್ಮ ಮಗಳು ದೊಡ್ಡ ತಪ್ಪನ್ನೇ ಮಾಡಿದ್ದಾಳೆ. ಆಗ ನರೇಶ್, ನೀವೇನು ತಪ್ಪು ಮಾಡಿದ್ದೀರಿ ಮಾವ, ಎದ್ದೇಳಿ ಎಂದು ಹೇಳಿ ಮಾತನಾಡುತ್ತಿದ್ದ.
ಶ್ವೇತಾಳಿಗೆ ಹೊಟ್ಟೆ ನೋವು ಶುರುವಾಯಿತು. ಅಲ್ಲಿಯವರೆಗೂ ಆ ಡೈರಿಯಲ್ಲಿ ಬರೆಯಲಾಗಿತ್ತು. ಅದನ್ನು ಓದಿದ ಸಾನ್ವಿಗೆ ಮೇಲಿನ ಪ್ರಾಣ ಗಾಳಿಯಲ್ಲಿಯೇ ಹಾರಿಹೋಯಿತು. ಇದೇನಿದು, ಈ ಮಗು ಭಾವನದ್ದಲ್ವಾ? ನನ್ನ ಭಾವನಿಗೆ ಹುಟ್ಟಲಿಲ್ವಾ? ಅಪ್ಪ ಅಮ್ಮ ಅಣ್ಣನಿಗೆ ಈ ಎಲ್ಲ ವಿಷಯ ಗೊತ್ತಾ? ಆದರೆ ಅತ್ತಿಗೆ ಏಕೆ ಆ ರೀತಿ ಹೇಳಿದಳು ಎಂದು ತಕ್ಷಣ ತಾಯಿ ಮನೆಗೆ ಹೋಗಿ, ಅಮ್ಮ ಅಕ್ಕ ತಪ್ಪು ಮಾಡಿದಳಾ? ಆ ಮಗು ಭಾವನಿಗೆ ಹುಟ್ಟಲಿಲ್ವಾ ಎಂದು ಕೇಳಿದೆ. ನಾವು ಏನು ಕರ್ಮ ಮಾಡಿದ್ದೇವೋ ಅವಳು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದಳು. ಅವಳು ಮಾಡಿದ್ದು ತಪ್ಪಲ್ಲ, ಪಾಪ ತುಂಬ ಅಸಹ್ಯಕರ ತಪ್ಪು ಮಾಡಿದ್ದಾಳೆ. ನೀತಿಗೆಟ್ಟ ಜೀವನವನ್ನು ಡೈರಿಯಲ್ಲಿ ಬೇರೆ ಬರೆದಿದ್ದಾಳ. ಛೀ, ಅಸಹ್ಯವಾಗಬೇಕು ಅವಳಿಗೆ. ಅಂತಹವರಿಗೆ ಈ ಭೂಮಿಯ ಮೇಲೆ ಬದುಕಲು ಅರ್ಹತೆ ಇಲ್ಲ. ಅದಕ್ಕೆ ಅವಳು ಇಷ್ಟು ಬೇಗ ಸತ್ಲು, ಪಾಪಿ. ಅಂಥವರಿಗೆ ಈ ಭೂಮಿಯ ಮೇಲೆ ಬದುಕಲು ಅರ್ಹತೆ ಇಲ್ಲ. ಅವಳ ಹಾಗೆ ನೀನಲ್ಲ, ನೀನು ತುಂಬ ಒಳ್ಳೆಯವಳು. ಭಾವನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ತಾ ಇದೀಯಾ. ಅಂತ ದರಿದ್ರದವಳಿಗೆ ದೇವರಂತ ಗಂಡನ ಬೆಲೆ ಗೊತ್ತಿಲ್ಲ. ಅವಳು ಅಂತಹ ಗಂಡನನ್ನು ಬಿಟ್ಟು ಬೇರೆ ಗಂಡಸಿನ ಜೊತೆ ಸಹವಾಸ ಮಾಡಿ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜಾಕಿದ್ದಾಳೆ. ಅದಕ್ಕೆ ಅವಳು ನರಕ ಸೇರಿರುತ್ತಾಳೆ. ನಿನ್ನ ಅಕ್ಕ ಮಾಡಿದ ತಪ್ಪು ಒಂದಾ ಎರಡಾ? ನಿನ್ನ ಭಾವ ಅವಳು ಅಷ್ಟು ಮಾಡಿದರೂ ಒಂದು ದಿನವೂ ನಮ್ಮ ಮುಂದೆ ಒಂದು ಮಾತೂ ಹೇಳಲಿಲ್ಲ. ಇನ್ನೊಂದು ವಿಷಯ ನಿನಗೆ ಗೊತ್ತಾ? ನಿನ್ನ ಮದುವೆಯ ನಂತರ ನಿನ್ನ ಗಂಡ ನಿನ್ನ ತಮ್ಮನಿಗೆ ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಕೊಡಿಸಿದ್ದಾರೆ. ನಿನ್ನ ಅಣ್ಣನಿಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂತೆ ಮಾಡಿದ್ದಾರೆ. ದೇವರಂತ ಮನುಷ್ಯ. ನಮ್ಮವಳು ಒಂದು ದಿನವೂ ಅವನ ಮನಸ್ಸಿಗೆ ನೆಮ್ಮದಿ ಕೊಡಲಿಲ್ಲ. ಇನ್ನೊಂದು ವಿಷಯ ನಿನಗೆ ಗೊತ್ತಾ? ಅವಳು ಕೊನೆ ಉಸಿರಿನಲ್ಲಿದ್ದಾಗ ತನ್ನ ಗಂಡನಿಗೆ ಕ್ಷಮಾಪಣೆ ಕೇಳುತ್ತಾಳೆ ಎಂದು ನಾನು ನಿನ್ನ ತಂದೆ ಅಣ್ಣ ಅಂದುಕೊಂಡೆವು. ಆದರೆ ಅವಳು ಏನು ಹೇಳಿದಳೆಂದು ನಿನಗೆ ಗೊತ್ತಾ? ನಾನು ನಿನಗೆ ನೀಡುತ್ತಿರುವ ಶಾಪ ಅಥವಾ ಆದೇಶ ಎಂದು ತಿಳಿದುಕೋ. ನನ್ನ ಮಗ ತಂದೆ ಇಲ್ಲದೆ ಬೆಳೆಯಬಾರದು. ನಾನು ಸತ್ತ ಮೇಲೆ ನೀನು ಇನ್ನೊಂದು ಮದುವೆ ಆಗೇ ಆಗ್ತೀಯ, ನನಗೆ ಗೊತ್ತು. ಆಗ ನನ್ನ ಮಗನೇ ನಿನ್ನ ಮನೆಗೆ ದೊಡ್ಡ ಮಗನಾಗಬೇಕು. ಅವನ ಹೆಸರಿಗೆ ಆಸ್ತಿ ಎಲ್ಲವನ್ನೂ ಬರೆಯಬೇಕು. ನೀನೇನಾದರೂ ನಾನು ಹೇಳಿದ್ದನ್ನು ಮಾಡದಿದ್ದರೆ ನಿನಗೆ ಇನ್ನೊಂದು ಮದುವೆ ಆದರೂ ಮಗು ಆಗಬಾರದು ಎಂದು ಶಾಪ ನೀಡಿದಳು. ಅದಕ್ಕೆ ಆ ಮಗುವನ್ನು ನಿನ್ನ ಗಂಡ ಎತ್ತಿಕೊಳ್ಳಲ್ಲ, ಮುದ್ದಾಡಲ್ಲ. ಅವನ ಸಂಬಂಧಿಕರು ಬಂದಾಗ ಎಲ್ಲಿ ನನ್ನ ಮಗಳ ಬಗ್ಗೆ ಹೇಳಿಬಿಡುತ್ತಾನೋ ಎಂದು ನಾವು ತುಂಬ ಹೆದರಿದ್ದೆವು. ಆದರೆ ಯಾರ ಮುಂದೆಯೂ ಅವನು ಒಂದು ಮಾತು ಆಡಲಿಲ್ಲ. ಮಗುವನ್ನು ಕರೆದುಕೊಂಡು ಕೆಲಸದವರನ್ನು ಇಟ್ಟು ಸಾಕತೊಡಗಿದ. ನಂತರ ಅವನು ಏನು ಹೇಳಿದ ಗೊತ್ತಾ? ನಾನಂತೂ ತಂದೆ ತಾಯಿ ಇಲ್ಲದೆ ಅನಾಥನಾಗಿ ಬೆಳೆದೆ. ಆದರೆ ಈ ಮಗು ಅವನ ತಾಯಿ ತಪ್ಪು ಮಾಡಿದ್ದಕ್ಕೆ ಈ ಮಗುವಿಗೆ ಏಕೆ ಶಿಕ್ಷೆ ಎಂದು ತನ್ನ ತಾಯಿಯ ಮಾತನ್ನು ಕೇಳಿದ. ಸಾನ್ವಿಗೆ ತನ್ನ ತಪ್ಪಿನ ಅರಿವಾಯಿತು. ನಂತರ ಮನೆಗೆ ಹೋಗಿ ನರೇಶ್ ಆಫೀಸ್ನಿಂದ ಬಂದ ತಕ್ಷಣ ನನ್ನನ್ನು ಕ್ಷಮಿಸಿ ಎಂದಳು. ಅಕ್ಕ ತಪ್ಪು ಮಾಡಿದ್ದಾಳೆ ಎಂದು ನನಗೆ ಗೊತ್ತಿರಲಿಲ್ಲ. ನನಗೆ ಈ ವಿಷಯ ಎಲ್ಲ ಈಗ ಗೊತ್ತಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿಕೊಂಡಳು. ನಿನ್ನ ಅಕ್ಕ ತಪ್ಪು ಮಾಡಿದ್ದಾಳೆ, ಆದರೆ ನೀನು ನಿನ್ನನ್ನು ಮದುವೆಯಾಗುವುದಕ್ಕೆ ಮುಂಚೆ ನನ್ನನ್ನು ಮದುವೆಯಾಗಲು ಇಷ್ಟನಾ ಅಂತ ಕೇಳಿದೆ. ನೀನು ಇಷ್ಟ ಅಂದೆ. ನಿಮ್ಮ ಅಕ್ಕ ತಂಗಿಯರಿಬ್ಬರಿಗೂ ಕೊಬ್ಬು ಜಾಸ್ತಿ. ಅವಳು ನನಗೆ ನರಕ ತೋರಿಸಿದಳು. ಈಗ ಮೇಲೆ ಹೋಗಿದ್ದಾಳೆ. ನೀನು ಇಲ್ಲೇ ನನಗೆ ನರಕ ತೋರಿಸ್ತಾ ಇದೀಯಾ. ಆಗ ನಾನು ಹೇಳಿದೆ, ಇದೆಲ್ಲ ನನಗೆ ಅತ್ತಿಗೆ ಹೇಳಿದಳು. ಅದಕ್ಕೆ ನರೇಶ್ ಹೇಳಿದರು, ಈ ದಿನ ನೀನು ನಿನ್ನ ಅತ್ತಿಗೆ ಹೇಳಿದ್ದನ್ನು ನಂಬಿದ್ದೀಯಾ, ಮುಂದೊಂದು ದಿನ ಬೇರೆಯವರು ಏನೇ ಹೇಳಿದರೂ ಕೂಡ ನಂಬುತ್ತೀಯಾ.
ನಿನ್ನ ಅತ್ತಿಗೆ ಸ್ವಭಾವ ಎಂತಹುದು ಎಂದು ನಿನಗೆ ಗೊತ್ತಲ್ಲವೇ? ಅವರ ಮಾತನ್ನು ಕೇಳಿ ನಿನ್ನ ಅಕ್ಕನ ಬಗ್ಗೆ ಗೊತ್ತಿಲ್ಲದೆ ನನಗೆಂತೆಂಥ ಮಾತುಗಳನ್ನ ಹೇಳಿದೆ. ನಿನಗೆ ನಿಮ್ಮ ತಂದೆ ತಾಯಿ ಮೇಲೆ ನಂಬಿಕೆ ಇಲ್ವಾ? ಅಕ್ಕ ತಂಗಿ ಇಬ್ಬರು ತಂದೆ ತಾಯಿಯನ್ನ ಅರ್ಥ ಮಾಡಿಕೊಂಡಿಲ್ಲ. ಅಂಥ ತಂದೆ ತಾಯಿಗಳು ನನಗಿದ್ದರೆ ಅವರನ್ನು ದೇವರಂತೆ ಪೂಜಿಸುತ್ತಿದ್ದೆ. ನಾನು ನಿನ್ನ ಅಕ್ಕನನ್ನು ಮದುವೆ ಮಾಡಿಕೊಂಡಿದ್ದು ಕೇವಲ ನಿನ್ನ ತಂದೆ ತಾಯಿಯ ಸ್ವಭಾವವನ್ನು ನೋಡಿ, ಅವಳ ಸೌಂದರ್ಯ ನೋಡಿ ಅಲ್ಲ. ತಂದೆ ತಾಯಿ ಮಕ್ಕಳಲ್ಲಿ ಎಂದೂ ಭೇದ ಭಾವ ಮಾಡುವುದಿಲ್ಲ. ಮಕ್ಕಳು ಹೆಣ್ಣಾಗಲಿ ಅಥವಾ ಗಂಡಾಗಲಿ ಎಲ್ಲರೂ ಸರಿಸಮಾನರೇ. ನಿಮ್ಮಂತಹವರು ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಿಮ್ಮಕ್ಕ ತಂಗಿಯರ ಬಗ್ಗೆ ನನಗೆ ಒಂದು ವಿಷಯ ಈಗ ಚೆನ್ನಾಗಿ ಅರ್ಥವಾಯಿತು. ನಿನಗೆ ಬೇರೆಯವರು ಹೇಳಿದ್ದನ್ನು ಕೇಳುವ ಸ್ವಭಾವ, ನಿನ್ನ ಅಕ್ಕನಿಗೆ ಬರೀ ತಪ್ಪುಗಳನ್ನೇ ಮಾಡುವ ಗುಣ. ನಾನೊಬ್ಬ ಸಿಕ್ಕಿದ್ದೀನಿ ಹುಚ್ಚುಂತರ ನಿಮ್ಮ ಜೊತೆ ಆಟ ಆಡೋದಕ್ಕೆ, ಅದಕ್ಕೆ ನೀವೆಲ್ಲ ಸೇರಿಕೊಂಡು ನನ್ನನ್ನು ಈ ರೀತಿ ಆಟ ಆಡಿಸ್ತಾ ಇದ್ದೀರಾ. ಅವಳು ನನ್ನ ಕೈ ಮತ್ತು ಕಾಲನ್ನು ಹಿಡಿದುಕೊಂಡು ಕ್ಷಮಾಪಣೆ ಕೇಳಿಕೊಂಡಳು. ಅಷ್ಟರಲ್ಲಿ ರಂಗನಾಥ್ ಮತ್ತು ಶಾರದಾದೇವಿ, ಆನಂದ್ ಎಲ್ಲರೂ ಒಳಗೆ ಬಂದರು. ರಂಗನಾಥ್ ಸಾನ್ವಿಯ ಜುಟ್ಟು ಹಿಡಿದು, ನಿನಗೇನಾಗಿದೆ? ದೇವರಂತ ಗಂಡ ಸಿಕ್ಕರು ಅವ್ರ ಜೊತೆ ಸಂಸಾರ ಮಾಡೋ ಯೋಗ್ಯತೆ ಇಲ್ಲ. ನಾನು ಏನು ಪಾಪ ಮಾಡಿದ್ದೇನೆ, ನಿಮ್ಮಂಥ ಹೆಣ್ಣು ಮಕ್ಕಳನ್ನು ಪಡೆದೆ ಎಂದು ಹೇಳುತ್ತಾ, ಹೆಣ್ಣು ಮಕ್ಕಳಿಗೆ ಅತ್ತೆ ಕಾಟ, ಮಾವನ ಕಾಟ, ಗಂಡನ ಕಾಟ, ಮನೆ ಕೆಲಸ ಎಂದು ನೊಂದು ಬೆಂದು ಹೋಗುತ್ತಿದ್ದಾರೆ. ಅಂಥ ಹೆಣ್ಣು ಮಕ್ಕಳಿಗೆ ದೇವರು ಒಳ್ಳೆ ಗಂಡನನ್ನು ಕೊಡಲಿಲ್ಲ. ನಿಮ್ಮಂಥ ಹೆಣ್ಣು ಮಕ್ಕಳಿಗೆ ಒಳ್ಳೆ ಗಂಡನನ್ನು ಕೊಟ್ಟರೆ ಅರ್ಥ ಮಾಡಿಕೊಳ್ಳದೆ ಸೊಕ್ಕಿನಿಂದ ಮೆರೆಯುತ್ತಿದ್ದೀರಿ. ದೇವರಂಥ ಗಂಡನ ಜೊತೆ ಸಂಸಾರ ಮಾಡಲು ನಿಮ್ಮಂಥವರಿಗೆ ಯೋಗ್ಯತೆ ಇಲ್ಲ ಎಂದು ಆನಂದ್ ಒಡೆದ ಏಟಿಗೆ ಸಾನ್ವಿಗೆ ತಲೆ ತಿರುಗಿತು. ಆಗ ನರೇಶ್ ಬಿಡಿಸಲು ಹೋದ. ಬೇಡ ಬಾವ, ಬಿಡ್ಬಿಡಿ, ಇವಳಿಗೆ ನೀವು ಡೈವರ್ಸ್ ಕೊಟ್ಬಿಡಿ, ನಾನು ಒಂದು ಒಳ್ಳೆ ಹುಡುಗಿನ ನೋಡಿ ನಿಮಗೆ ಮದುವೆ ಮಾಡ್ತೀನಿ. ಆಗ ಸಾನ್ವಿ, ನನ್ನ ಗಂಡನನ್ನು ನಾನು ಯಾರಿಗೂ ಬಿಟ್ಟುಕೊಡುವುದಿಲ್ಲ ಎಂದಳು. ನಾನು ಅವರನ್ನು ಕ್ಷಮೆ ಕೇಳುತ್ತೇನೆ, ನನ್ನ ಸಂಸಾರವನ್ನು ನಾನು ಸರಿ ಮಾಡ್ಕೊಳ್ತೀನಿ. ನರೇಶ್ ಕಾಲನ್ನು ಹಿಡಿದುಕೊಂಡು, ಯಾರಿಗೋ ಹುಟ್ಟಿದ ಮಗುವಿಗೆ ತಂದೆಯ ಸ್ಥಾನ ನೀಡಿದ್ದೀರಾ, ನಿಮ್ಮ ಮನೆತನದ ಹೆಸರು ಕೊಟ್ಟಿದ್ದೀರಾ, ಅದೇ ರೀತಿ ನನ್ನನ್ನು ಕೂಡ ಕ್ಷಮಿಸಿಬಿಡಿ, ನನ್ನನ್ನು ದೂರ ಮಾಡಬೇಡಿ, ತಿಳಿಯದೆ ನಾನು ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡಬೇಡಿ ಎಂದು ಬೇಡಿಕೊಂಡಾಗ ನರೇಶ್ ಕೂಡ ಅವಳನ್ನು ಕ್ಷಮಿಸಿದ. ಅವರಿಬ್ಬರೂ ಸೇರಿ ಒಟ್ಟಿಗೆ ಜೀವನ ಪ್ರಾರಂಭಿಸಿದರು. ತುಂಬ ಸಂತೋಷವಾಗಿದ್ದರು. ಎರಡು ವರ್ಷದ ನಂತರ ಸಾನ್ವಿಗೆ ಒಂದು ಗಂಡು ಮಗುವಾಯಿತು. ಸಾನ್ವಿ ಮತ್ತು ನರೇಶ್ ತುಂಬ ಸಂತೋಷದಿಂದ ಇರತೊಡಗಿದರು ತಮ್ಮ ಮಕ್ಕಳ ಜೊತೆ. ಫ್ರೆಂಡ್ಸ್, ನಿಮಗೆ ಈ ಸ್ಟೋರಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.